ಹೆಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಸ್ಟ್ರಾಬೆರಿ ಸ್ಮೂತಿನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಟ್ರಾಬೆರಿ ತೊಗೊಂಬಂದಿದ್ರು ಮನೇಲಿ, ಸೊ ಅದೆಲ್ಲ ಹಾಳಾಗ್ತಾ ಇತ್ತು. ಸೊ ಸ್ಮೂತಿ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ನಾನು ಟಿಫನ್ ತಿನ್ನಲಿಲ್ಲ, ಸೊ ಸ್ಮೂತಿನೇ ಕುಡಿದ್ರೆ ಆಯಿತು ಅಂತೇಳಿ ಸ್ಮೂತಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸ್ಟ್ರಾಬೆರಿನ ಒಂದು ಜಾರ್ಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರಾಬೆರಿ ಅಂದರೆ ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಲ್ಲಿದ್ರೂ ನಾನು ಸ್ಟ್ರಾಬೆರಿ ಫ್ರೂಟ್ನ ಮಾತ್ರ ಬಿಡೋದಿಲ್ಲ, ತೊಗೊಂಡು ಬರ್ತೀನಿ. ಸ್ಟ್ರಾಬೆರಿ ಐಸ್ ಕ್ರೀಮ್ ಆಗಿರ್ಬೋದು, ಸ್ಟ್ರಾಬೆರಿ ಫ್ಲೇವರಿಂದು ಕೇಕು, ನಾನು ಸ್ಟ್ರಾಬೆರಿ ಫ್ಲೇವರು ಸ್ಟ್ರಾಬೆರಿ ಅಂದ್ರೇ ತುಂಬಾ ಇಷ್ಟ. ಹಾಗೆ ಇದು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಬೆರೀಸು ನಮ್ಮ ರೀಪ್ರೊಡಕ್ಟಿವ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸ್ಟ್ರಾಬೆರಿ, ಬ್ಲೂಬೆರಿ ಅಥವಾ ಯಾವುದೇ ರೀತಿ ಬೆರೀಸ್ ತಗೊಳ್ಳಿ ನೀವು, ಹೆಣ್ಮಕ್ಳಿಗೆ ತಿಂದರೆ ಇದು ತುಂಬಾ ಒಳ್ಳೆಯದು ಅಂತೇಳಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಸೊ ನನಗೂ ಇದು ಫೇವ್ರೇಟು. ಹಾಗಾಗಿ ನಾನು ಮುಂಚೆ ನನಗೆ ಗೊತ್ತಿದ್ದಿಲ್ಲ ಅಷ್ಟು ಇದರಿಂದ ಹೆಲ್ತಿಗೆ ಏನು ಬೆನಿಫಿಟ್ ಇದೆ ಅಂತೇಳಿ. ಇತ್ತೀಚೆಗೆ ನಾನು ಏನೇ ತಿನ್ನಬೇಕು ಫ್ರೂಟ್ ಆ್ಯಂಡ್ ವೆಜಿಟೇಬಲ್ಸ್ ಅಂದ್ರೂ ಗೂಗಲಲ್ಲಿ ಸರ್ಚ್ ಮಾಡಿ ಹೆಲ್ತಿಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡಿಕೊಂಡೇ ತಿನ್ನೋದು. ಸೊ ಒಂದು ಏಜಲ್ಲಿ ನಮ್ಗೆ ಗೊತ್ತಾಗಲ್ಲ ಜಂಕ್ ಫುಡ್ಡು ಅದೆಲ್ಲ ತಿನ್ನಬಾರ್ದು ಅಂತೇಳಿ, ಸೊ ತಿಂದ್ಬಿಡ್ತೀವಿ. ಅದೇ ಈಗ ಎಲ್ಲರೂ ಡಯಟ್ ಕಾನ್ಷಿಯಸ್ನೆಸ್ ಮಾಡೋದ್ರಿಂದ ನಾವು ಸಹ ಎಲ್ಲ ತಿಳ್ಕೊಂಡ್ಬಿಟ್ಟು ತಿನ್ನಬೇಕು ಅಂತೇಳಿ ಆಲ್ಮೋಸ್ಟ್ ನಾನು ಎಲ್ಲದನ್ನು ಸಹ ಸರ್ಚ್ ಮಾಡಿಬಿಟ್ಟು ತರಕಾರಿ ಇದನ್ನೆಲ್ಲ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಾನು ಕಾಯಿಸಿಟ್ಕೊಂಡಿರ್ತಕ್ಕಂಥ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಕಾಯಿಸ್ಬಿಟ್ಟು ಆಲ್ರೆಡಿ ತಣ್ಣಗಾಗಿದೆ, ಸ್ವಲ್ಪ ಹಾಲು ಹಾಕ್ಕೊಂಡು ನಾನು ಶುಗರ್ನ ಸ್ಕಿಪ್ ಮಾಡ್ತೀನಿ. Because ಶುಗರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಸಕ್ಕರೆನ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೀನಿ. ಸಕ್ಕರೆ ಬದಲು ನಾನು ಜೇನುತುಪ್ಪನ ಬಳಸ್ಕೊಳ್ತೀನಿ. ಸೊ ಇದಕ್ಕೆ ನಾನಿವಾಗ ಒಂದು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರಿಗೋಸ್ಕರ. ಚೆನ್ನಾಗಿರುತ್ತೆ ಏಲಕ್ಕಿ ಹಾಕ್ಕೊಂಡ್ರೆ ಫ್ಲೇವರು. ಸೊ ಮನೇಲಿ ನಾನು ಒಬ್ಬಳೇ ಅಲ್ವಲ್ಲ, ಎಲ್ಲರಿಗೂ ಕೊಡಬೇಕು ಅಂಥೇಳಿ ಚೆನ್ನಾಗಿ ಮಾಡೋಣ ಅಂಥೇಳಿ ಏಲಕ್ಕಿ ನಾನು ಒಬ್ಬಳೇ ಇದ್ದರೆ ಹಾಕ್ಕೊಳ್ಳಲ್ಲ, ಸ್ಕಿಪ್ ಮಾಡ್ತೀನಿ ಎಲ್ಲರಿಗೂ ಅಂಥೇಳಿ ಏಲಕ್ಕಿ ಹಾಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಇದನ್ನಿವಾಗ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸ್ಮೂತಿ ರೆಡಿಯಾಗೋಗುತ್ತೆ. ಫ್ರೆಂಡ್ಸ್, ಈ ರೀತಿ ನಾವು ಹಣ್ಣು ತುಂಬಾ ತಿನ್ನೋಕ್ಕಾಗಲ್ಲಪ್ಪ, ನಮಗೆ ಇಷ್ಟ ಆಗ್ತಾಯಿಲ್ಲ ಅಂದಾಗ ಈ ರೀತಿ ಸ್ಮೂತಿ ಅಥವಾ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದು ನಾನು ಗಟ್ಟಿ ಹಾಲು ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ಮೂತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಆದರೆ ಇವತ್ತು ಇದು ಮಿಲ್ಕ್ ಶೇಕ್ ಆಗೋಯಿತು. Because ಮನೇಲಿ ಎಲ್ಲರಿಗೂ ಅಂತೇಳಿ ನಾನು ಮತ್ತೆ ನೀರನ್ನ ಆ್ಯಡ್ ಮಾಡಿದೆ ಇದಕ್ಕೆ. ಫಸ್ಟಿಗೆ ಸ್ಮೂತಿ ಮಾಡೋಣ ಅಂತೇಳಿ ಅಂದ್ಕೊಂಡು, ಬಟ್ ಇವಾಗ ಮಿಲ್ಕ್ ಶೇಕ್ ಆಗೋಯ್ತಿದು.
ಎಲ್ಲರೂ ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿದೆ ಟೇಸ್ಟು ಅಂತ ಎಲ್ಲರೂ ಖುಷಿಪಟ್ಟರು. ಇದನ್ನೀಗ ನೀಟಾಗಿ ತುಂಬ ಹೊತ್ತು ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಅದು ಫ್ರೂಟೆಲ್ಲ ಹಾಗಾಗೇ ಇರುತ್ತೆ. ಹಾಗಾಗಿ ತುಂಬ ಹೊತ್ತು ನಾನು ಇದನ್ನು ಗ್ರೈಂಡ್ ಮಾಡಿಕೊಂಡು ಈಗ ನಾನೊಂದು ಮೆಸೆಂಜರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಮೇಸನ್ ಜಾರ್ ಬಂದುಬಿಟ್ಟು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದನ್ನು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡೆ. 70 ರುಪೀಸ್ ಅಂದ್ಕೊತೀನಿ ನಾನು ಇದಕ್ಕೆ ಪೇ ಮಾಡಿರೋದು. ಇದರಲ್ಲಿ ನಾನು ಕುಡಿತಾ ಇದ್ದರೆ ನಾನು ಜಾಸ್ತಿ ಆದ್ರೂ ಕುಡಿದ್ಬಿಡ್ತೀನಿ, ಅದಕ್ಕೋಸ್ಕರ ನಾನು ಮೇಸನ್ ಜಾರಲ್ಲಿ ಹಾಕ್ಕೊಂಡು ಕುಡಿಯೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಇಷ್ಟ ನನಗೆ ಈ ಮೇಸನ್ ಜಾರು. ಒಂಥರ ಮೋಟಿವೇಟ್ ಅನಿಸುತ್ತೆ ಇದರಲ್ಲಿ ನನಗೆ ಕುಡಿಯೋದ್ರಿಂದ. ಹಾಗೆ ಇವತ್ತು ನಾನು ಕಿಚನಿಗೆ ಶಾಪ್ಸಿಯಿಂದ ಏರ್ ಟೈಟ್ ಕಂಟೈನರ್ಸ್ನ ತರಿಸ್ಕೊಂಡಿದ್ದೀನಿ. ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಒಂದು ಅನ್ಬಾಕ್ಸಿಂಗ್ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನನಗೆ ಜಸ್ಟ್ 150 ರೂಪಾಯಿಗೆ 6 ಸಿಕ್ಕಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಕ್ವಾಲಿಟಿ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. 500 ಗ್ರಾಮ್ಸ್ ಹಿಡಿಯುತ್ತೆ. ನಾನು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಇಟ್ಕೊಳ್ಳೋದಕ್ಕೆ ಡಬ್ಬಗಳು ಬೇಕಿತ್ತು ಅಂತೇಳಿ ತರಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ತರಿಸಿದ್ದಕ್ಕಿಂತ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಏರ್ ಟೈಟ್ ಆಗಿರೋದ್ರಿಂದ ಇರುವೆಗಳು ಅದೆಲ್ಲ ಬರೋದಿಲ್ಲ ಅಂತಲೇ ಹೇಳ್ಬೋದು. ಫೈಬರ್ ಕ್ವಾಲಿಟಿ ಅಂತೂ ಇದ್ರದ್ದು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ವರ್ತ್ ಅನಿಸ್ತು. 150 ರುಪೀಸ್ಗೆ ಈ 6 ಕೂಡ ಬಂದಿದೆ. ಹಾಗೆ ಶಿಪ್ಪಿಂಗ್ ಚಾರ್ಜಸ್ ಸಹ ಫ್ರೀ ಅಂತಲೇ ಹೇಳ್ಬೋದು. ನಾನು ಇದ್ರ ಲಿಂಕ್ನ ನಿಮಗೆ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ನೋಡಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅಥವಾ ನೀವು ಏನಾದರೂ ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂದ್ರೂ ಸಹ ಈ ರೀತಿ ಸೆಟ್ ಕೊಟ್ಟರೆ ಮನೆಗೆ ಯೂಸ್ ಆದರೂ ಆಗುತ್ತೆ. ಸುಮ್ಮನೆ ಅದು ಇದು ಕೊಡೋದಕ್ಕಿಂತ ಕೆಲವೊಬ್ಬರು ಡೈನಿಂಗ್ ಟೇಬಲ್ ಸೆಟ್ ಆಗಿರ್ಬೋದು, ಈ ರೀತಿ ಎಲ್ಲ ಕೊಡ್ತಾರಲ್ಲ, ಚೆನ್ನಾಗಿದೆ. ಹಾಗೆ ನೋಡಿ, ಇದು ಅನ್ಬ್ರೇಕೇಬಲ್ ಆಗಿರೋದ್ರಿಂದ ಕೆಳಗಡೆ ಬಿದ್ದರೆ ಒಡೆದೋಗೋ ಚಾನ್ಸಸ್ ಕೂಡ ಇರೋದಿಲ್ಲ. ನಾನು ನಿಜವಾಗ್ಲೂ ನಂಬಿಕೆನೇ ಇರಲಿಲ್ಲ. ನಾನು ಏನಾದರೂ ಪ್ಲಾಸ್ಟಿಕ್ ತೆಳ್ಳಗಿರೋ ಪ್ಲಾಸ್ಟಿಕ್ ಕ್ವಾಲಿಟಿ ಆ ರೀತಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಬಂದಮೇಲೆ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಅನಿಸ್ತು. ತುಂಬಾ ದಪ್ಪ ಇದೆ ಇದು ಕ್ವಾಲಿಟಿ, ಫೈಬರ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಏನೂ ಮೋಸ ಇಲ್ಲ ಅಂತಲೇ ಹೇಳ್ಬೋದು. ಶಾಪ್ಸಿಯಿಂದ ನಾನು ಪರ್ಚೇಸ್ ಮಾಡಿರೋದು 20 ರುಪೀಸು 25 ರುಪೀಸ್ ಒಳಗಡೆನೇ ಒನ್ ಡಬ್ಬಕ್ಕೆ ಬಿತ್ತಿದ್ದು. ಮಿನಿಮಮ್ ಆರ್ಡರ್ ಕ್ವಾಂಟಿಟಿ 6 ಅಂತ ಇತ್ತು. ಸೊ ಹಾಗಾಗಿ ನನಗೂ ಹಾಫ್ ಡಜನ್ನೇ ಬೇಕಿತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಇಡೋದಕ್ಕೆ. ಹಾಗಾಗಿ ನಾನು ತರಿಸ್ಕೊಂಡೆ ಇದನ್ನು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಕಿಚನಲ್ಲಿ ನಾನು ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅಂದರೆ ಎಲ್ಲ ಕ್ಯಾಪ್ಗಳು ಬ್ಲ್ಯಾಕ್ ಇರೋ ಜೋಡಿಸಿದ್ದೀನಿ. ಸೊ ಹಾಗಾಗಿ ಅದಕ್ಕೆ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ಹುಡುಕ್ಬಿಟ್ಟು ತರಿಸ್ಕೊಂಡೆ. ನೋಡ್ತಾ ಇರ್ಬೋದು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತೇಳಿ.
ಫ್ರೆಂಡ್ಸ್, ನೀವು ಕೂಡ ಆರಾಮಾಗಿ ಇದನ್ನು ಬೈ ಮಾಡ್ಬೋದು, ಯಾವುದೇ ರೀತಿ ಮೋಸ ಇಲ್ಲ. ಹಾಗೆ ಡೆಲಿವರಿ ಚಾರ್ಜಸ್ ಕೂಡ ಫ್ರೀ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ಸೊ ನಮ್ಮ ಹಳ್ಳಿಗಳಿಗೆಲ್ಲ ಫ್ಲಿಪ್ಕಾರ್ಟು, ಅಮೆಝಾನು, ಅಜಿಯೋ ಪ್ರತಿಯೊಂದು ಬರೋದಂತೂ ನಮಗಂತೂ ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು. ಇಲ್ಲ ಎಲ್ಲ ಸಿಟಿಗೆ ಹೋಗಿ ತೊಗೊಂಬರ್ಬೇಕಂದ್ರೆ ಆಗಲ್ಲ. ಹಾಗಾಗಿ ಇವಾಗ ಎಲ್ಲರೂ ಆರ್ಡರೇ ಮಾಡ್ತಾ ಇರೋದು. ನಾನಂತೂ ಸಿಕ್ಕಾಪಟ್ಟೆ ಆರ್ಡರ್ ಮಾಡ್ತೀನಿ, because time ಇರೋದಿಲ್ಲ ನಮಗೆ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡೋವಷ್ಟು. ಹಾಗಾಗಿ ಸೊ ತುಂಬಾ ಬೆನಿಫಿಟ್ ಆಗಿದೆ ನಮಗೆ ಹಳ್ಳಿಯಲ್ಲಿ ಈ ರೀತಿ ಸರ್ವೀಸ್ಗಳೆಲ್ಲ ಪ್ರೊವೈಡ್ ಮಾಡಿರೋದ್ರಿಂದ. ಬಟ್ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿದರೆ, ಸಿಟಿಯಲ್ಲಿ ಏನಾದರೂ ಆರ್ಡರ್ ಮಾಡ್ತೀವಲ್ಲ, ಅದು ಬೇಗನೆ ಡೆಲಿವರಿ ಆಗಿಬಿಡುತ್ತೆ, ಒಂದು 2-3 ಡೇಸಲ್ಲೇ ಬಂದುಬಿಡುತ್ತೆ. ಸೊ ನಮ್ಮ ಹಳ್ಳಿಯಲ್ಲಾಗಿರೋದ್ರಿಂದ ಒಂದು ವಾರ ಟೈಮ್ ತೊಗೊಳುತ್ತೆ, ಒಂದು ವಾರದ ಒಳಗಡೆನೇ ಬಂದುಬಿಡುತ್ತೆ, ಏನು ಮೋಸ ಇಲ್ಲ. ಹಾಗೆ ರಿಟರ್ನ್ ಆಪ್ಷನ್ನು, ಎಕ್ಸ್ಚೇಂಜ್ ಆಪ್ಷನ್ ಎಲ್ಲದೂ ಇದೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಅದರ್ವೈಸ್ ಸೊ ಇಲ್ಲಿಗೆ ಎಲ್ಲ ಪಾರ್ಸಲ್ಗಳು ಬರ್ತವೆ ನೋಡಿ. ಇವಾಗೆಲ್ಲ ಕಿಚನಲ್ಲಿ ನಾನು ಜೋಡಿಸ್ತೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ. ಎಲ್ಲ ಅದೇ ರೀತಿ ಕಾಂಬಿನೇಷನಲ್ಲಿ ಜೋಡಿಸ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಮಧ್ಯಾಹ್ನದ ಊಟಕ್ಕೋಸ್ಕರ ಚಪಾತಿ ಹಾಗೆ ಸಿಂಬೆಕಾಯಿ ಪಲ್ಯ ಅಂತ, ಇದನ್ನು ನಮ್ಮ ಹಳ್ಳಿ ಕಡೆ ಸಿಂಬೆಕಾಯಿ ಅಂತೇಳಿ ಕರೀತಾರೆ. ಇದು ಜಾಸ್ತಿ ಸಿಗೋಲ್ಲ, ತುಂಬ ಅಪರೂಪದ ತರಕಾರಿ ಅಂತಲೇ ಹೇಳ್ಬೋದು. ಇದನ್ನು ಇಂಗ್ಲೀಷಲ್ಲಿ runner bean ಅಂತ ಕರೀತಾರೆ. ಸೊ ಫ್ರೆಂಡ್ಸ್, ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ಆ್ಯಕ್ಚುಲಿ ನಮಗೆ ಹೇಗೆ ಸಿಕ್ತು ಅಂದರೆ, ನಮ್ಮ ಮಮ್ಮಿ ಸ್ಕೂಲಲ್ಲಿ ಅವ್ರ ಸ್ಟೂಡೆಂಟ್ ಅವ್ರ ಅಮ್ಮ ಊರಿಗೆ ಹೋಗಿದ್ರಂತೆ, ಅಲ್ಲಿ ಬೆಳೆದಿದ್ರಂತೆ, ಅವರು ತೊಗೊಂಡು ಬಂದಿದ್ದರು. ಸೊ ಕಳಿಸಿದ್ರು ನಮ್ಮ ಮಮ್ಮಿಗೆ ಅಂತ ಕಳಿಸಿದ್ರು. So thank you so much ಅಂತ ಹೇಳ್ತೀನಿ ಅವರಿಗೆ. ನನ್ನ ವೀಡಿಯೋ ನೋಡ್ತಾ ಇದ್ದರೆ thank you so much ಅಂತ ಹೇಳ್ತೀನಿ. ಸೊ ಇದ್ರ ಪಲ್ಯನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದರಿಂದ ಇನ್ನು ಏನೇನು ಹೆಲ್ತಿಗೆ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ಇದರಿಂದ ಇದು ಆ್ಯಕ್ಚುಲಿ ಈಗೆಲ್ಲ ನೀವು ಕಾಮನ್ನಾಗಿ ನೋಡ್ತಾ ಇರ್ಬೋದು, ಸ್ವಲ್ಪ 35-40 ಏಜ್ ಆದವರಿಗೆಲ್ಲ ಕಾಲು ನೋವಿನ ಸಮಸ್ಯೆ ತುಂಬಾ ಬರ್ತಾ ಇದೆ. ಕಾಲು ನೋವು, ಮೆಟ್ಲು ಹತ್ತೋದಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಮಂಡಿ ನೋವು, ಕೆಳಗಡೆ ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಜಾಸ್ತಿ ಓಡಾಡೋಕ್ಕಾಗಲ್ಲ ಅಂತ ಆಲ್ಮೋಸ್ಟ್ ಇದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಈ ತರಕಾರಿ ಕಾಲು ನೋವಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿದರು. ಸೊ ಖಂಡಿತ ನಿಮಗೇನಾದರೂ ಈ runner bean ಸಿಕ್ಕರೆ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ತಿನ್ನಿ ಅಂತ ಹೇಳ್ತೀನಿ. ಹಾಗೆ ಇದು ಕ್ಯಾನ್ಸರ್ ಅಂತಹ ಎಷ್ಟೋ ಇನ್ಫೆಕ್ಷನ್ಸ್ ಇರುತ್ತಲ್ಲ ಬಾಡಿಯಲ್ಲಿ, ಹೊಟ್ಟೆ ಒಳಗಡೆ, ಹಾಗೆ ಕರುಳು, ಇಲ್ಲೆಲ್ಲ ಇನ್ಫೆಕ್ಷನ್ ಏನು ಸಮಸ್ಯೆ ಕಾಣ್ತೀವಲ್ಲ, ಅದಕ್ಕೆ ಈ ತರಕಾರಿ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಈ ತರಕಾರಿ ತಿನ್ನೋದ್ರಿಂದ ಬಾಡಿಯಲ್ಲಿರ್ತಕ್ಕಂತಹ ಇನ್ಫೆಕ್ಷನ್ಸ್ ಎಲ್ಲದೂ ಸಹ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದು ನಮ್ಮ ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಗ್ರೀನ್ ವೆಜಿಟೇಬಲ್ಸಲ್ಲಿ ನಿಮಗೆ ಗೊತ್ತಿದ್ದೇ ಇದೆ, ಇದರಲ್ಲಿ ಫಾಲಿಕ್ ಆ್ಯಸಿಡ್ ತುಂಬಾ ಇರುತ್ತೆ.
ನೀವು ಗ್ರೀನ್ ವೆಜಿಟೇಬಲ್ಸ್ ಸೊಪ್ಪಾಗಿರ್ಬೋದು, ಬೀನ್ಸು, ಜವಳಿಕಾಯಿ, ಬೆಂಡೆಕಾಯಿ, ಒಟ್ಟಿನಲ್ಲಿ green colour fruits and vegetables ಏನೇನು ಸಿಗುತ್ತೆ ಎಲ್ಲ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇದನ್ನೀಗ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. Because ತುಂಬ ಗಟ್ಟಿ ಇರುತ್ತೆ, ಬೇಯಿಸ್ಕೊಳ್ಬೇಕು ಇದನ್ನು. ಈಗ ಒಂದು ಕಡಾಯಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಕಾದ ನಂತರ ಇದಕ್ಕೆ ಸಾಸಿವೆ ಕಾಳು ಹಾಗೆ ಜೀರಿಗೆ ಹಾಕ್ಕೊಂಡು ನೀಟಾಗಿ ಇವೆಲ್ಲ ಚಿಟಪಟ ಅಂತ ಸಿಡಿಬೇಕು. ಇದೆಲ್ಲ ಸಿಡ್ದಾದಮೇಲೆ ನಾನು ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಈರುಳ್ಳಿ ಅಲ್ಲ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಟೇಸ್ಟಿಗಷ್ಟೇ ಇದು. ಖಾರ ಪುಡಿ ಹಾಕ್ಕೊಳ್ತೀನಿ ನಾನು ಟೇಸ್ಟಿಗೆ ಅಂತೇಳಿ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಈರುಳ್ಳಿನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಈಗ ಕಂದು ಬಣ್ಣಕ್ಕೆ ತಿರುಗೋ ಹಾಗೆ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಲ್ಯಗಳಿಗೆ ಅಂದರೆ ನಾವು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಪಲ್ಯಗಳಿಗೆ ಅಂತೇಳಿ. ಎಣ್ಣೆ ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಅಷ್ಟೇ, ಜಾಸ್ತಿ ಅಲ್ಲ. ಸೊ ಟೊಮೆಟೊ ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. Because ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಹಾಗೆ ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ, ಹಾಗಾಗಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದೇನಪ್ಪ ಇಷ್ಟೊಂದು ಎಣ್ಣೆ ಅಂತ ಅನಿಸ್ಬೋದು ನಿಮಗೆ, ಬಟ್ ವೆಜಿಟೇಬಲ್ ನೋಡಿರ್ಬೋದು ನೀವು, ತುಂಬಾ ಇತ್ತು. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ನಾನು ಎಣ್ಣೆನ ತುಂಬಾ ಕಮ್ಮಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, because ನಾನು ಸಹ ನಿಮ್ಮ ಥರನೇ ಡಯಟ್ ಕಾನ್ಷಿಯಸ್ ಇರೋದ್ರಿಂದ. ಈಗ ನೋಡಿ, ಬೇಯಿಸಿಟ್ಕೊಂಡಿರ್ತಕ್ಕಂಥ ಸಿಂಬೆಕಾಯಿಗಳನ್ನೆಲ್ಲ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ತರಕಾರಿ ಒನ್ ಟೈಮ್ ನಾವು ಉದ್ಕ ಮಾಡಿದ್ವಿ. ಇದರಲ್ಲಿ ಉದ್ಕ ಮಾಡಿದರೆ ಇನ್ನೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ ಇದ್ರ ಉದ್ಕ. ನಾನು ಅಷ್ಟು ನೆನಪಿಲ್ಲ ನನಗೆ, ಇದೇ ಫಸ್ಟ್ ಟೈಮ್ ನಾನು ತರಕಾರಿ ತಿಂದು ಟೇಸ್ಟ್ ಹೆಂಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಬಟ್ ಟ್ರಸ್ಟ್ ಮೀ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅಂತಿತ್ತು, ಅಷ್ಟು ಸೂಪರಾಗಿತ್ತು ಫ್ರೆಂಡ್ಸ್. ಒನ್ ಟೈಮ್ ನೀವು ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ. ನನಗಂತೂ ಈ ತರಕಾರಿ ತುಂಬಾ ಇಷ್ಟ ಆಯಿತು. ಮತ್ತೆ ಮತ್ತೆ ಸಿಗಬೇಕು ಅಂದರೂ ಸಿಗಲ್ವಲ್ಲ ಇದು ಮಾರ್ಕೆಟಲ್ಲಿ, ತುಂಬಾ ಅಪರೂಪ ಅಂತ ಮನೇಲೆಲ್ಲ ಹೇಳ್ತಾಯಿದ್ರು. ಸೊ ಈಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರ್ತಕ್ಕಂತಹ ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಂಬಾರು ಪುಡಿ ಹಾಗೆ ಅಚ್ಕಾರದ ಪುಡಿ, ಗುರಾಳ್ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಈ ನಾಲ್ಕನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಇನ್ನೊಂದು ಸಲ ತಿರುಗಿಸ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಮಸಾಲೆ ಎಲ್ಲ ಇಟ್ಕೋಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗುತ್ತೆ. ನಾನು ಗುರಳ್ ಪುಡಿ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ತೀನಿ, because ಅದರಿಂದ ಫೈಬರ್ ಸಿಗುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಗುರಳ್ ಪುಡಿ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ ನೀವು ಸಹ ಪಲ್ಯಗಳಲ್ಲಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಇದು ಮಸಾಲೆ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ರುಚಿಯಾದಂತಹ ಸಿಂಬೆಕಾಯಿ ಪಲ್ಯ ರೆಡಿ ಆಗೋಯಿತು. ಖಂಡಿತ ನೀವು ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ತರಕಾರಿ ಯಾರ್ಯಾರು ನೋಡಿದ್ದೀರಾ, ಹಾಗೆ ಯಾರ್ಯಾರು ತಿಂದಿದ್ದೀರಾ ಅವರು ಸಹ ನೋಡ್ತಾ ಇದ್ದರೆ ಈ ವಿಡಿಯೋ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ನಾವು ಇದ್ರ ಜೊತೆಗೆ ಚಪಾತಿ ಮಾಡ್ಕೊಂಡಿದ್ವಿ. ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸಹ ತಿನ್ಬೋದು. ಅನ್ನ ಸಾಂಬಾರು ಜೊತೆ ಸೈಡ್ಸಿಗೂ ಸಹ ಈ ಪಲ್ಯ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಥರ ಸ್ವಲ್ಪ ನೀರು ಹಾಕೋದ್ರಿಂದ ಮಸಾಲೆ ಎಲ್ಲ ತರಕಾರಿಗೆ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ರುಚಿಯಾದಂತಹ ಪಲ್ಯ ರೆಡಿ ಆಗೋಯ್ತು. ಸೊ ಫ್ರೆಂಡ್ಸ್, ನಮ್ಮ ಚಾನಲ್ನ ಇನ್ನೂ ನೀವೇನಾದರೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ತುಂಬ ಜನ ನನ್ನ ಚಾನಲ್ನ subscribe ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So thank you so much friends, ಇಷ್ಟೊತ್ತು ನನ್ನ ವೀಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ನಾನು ವೀಡಿಯೋ ಮಾಡ್ತೀನಿ. ಏನು ಕಂಟೆಂಟ್ ಬೇಕಂತ ಕಾಮೆಂಟ್ ಮೂಲಕ ತಿಳಿಸಿ, ಖಂಡಿತ ನಾನು ಅದೇ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much for watching this video. See you in the next vlog. Bye.